ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಪ್ಪ ಅಂದರೆ, ಡಿಲೇ ಸ್ಪ್ರೇ ಬಗ್ಗೆ ಇನ್ಫಾರ್ಮೇಷನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸುಮಾರಷ್ಟು ಜನ ಕೇಳಿದ್ರಿ. ನಾನು ಲಾಸ್ಟ್ ಟೈಮ್ ವಯಾಗ್ರ ಬಗ್ಗೆ ವಿಡಿಯೋ ಮಾಡಿದ್ದೆ ಅಲ್ವ, ವಯಾಗ್ರ ಟ್ಯಾಬ್ಲೆಟ್ ಬಗ್ಗೆ. ಸೊ ಅವಾಗ ಸುಮಾರಷ್ಟು ಜನ ಹೇಳಿದ್ರಿ, ಮೇಡಮ್ ಡಿಲೇ ಸ್ಪ್ರೇ ಬಗ್ಗೆ ಇದು ತಿಳಿಸ್ಕೊಡಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇವತ್ತಿನ ಈ ಒಂದು ವಿಷಯನ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇನ್ನು ಯಾರಾದರೂ ವಯಾಗ್ರ ಬಗ್ಗೆ ನಾನು ಏನು ವಿಡಿಯೋ ಮಾಡಿದ್ದೆ ಅಲ್ವಾ, ಅದನ್ನು ನೋಡಿಲ್ಲ ಅಂದರೆ ಸೊ ಇವಾಗಲೇ ಹೋಗಿ ಆ ವಿಡಿಯೋನ ಚೆಕ್ ಮಾಡಿ. ಆ ಮಾತ್ರೆ ಬಗ್ಗೆ, ವಯಾಗ್ರ ಟ್ಯಾಬ್ಲೆಟ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಹೋಗಿ ಇವಾಗಲೇ ಚೆಕ್ ಮಾಡಿ. ಎಸ್, ಬನ್ನಿ ಈ ಒಂದು ಟಾಪಿಕ್ ಬಗ್ಗೆ ಇವತ್ತು ವಿಡಿಯೋ ಮಾಡೋಣ. ಏನಂದರೆ ಡಿಲೇ ಸ್ಪ್ರೇ ಇದನ್ನು ಯಾವಾಗ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಮತ್ತು ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಪಾರ್ಟ್ನರ್ಗೆ ಏನಾದರೂ ಸೈಡ್ ಎಫೆಕ್ಟ್ ಆಗ್ಬೋದಾ? ಮತ್ತು ಎಷ್ಟೊಂದು ಜನ ಹೇಳ್ತಿರ್ತೀರಾ, ಅದು ಏನು ಗೊತ್ತಾ ಮೇಡಮ್, ಅದನ್ನು ಯೂಸ್ ಮಾಡಿದ್ದೀವಿ ಆದರೂ ನಮಗೆ ಅದು ರಿಸಲ್ಟ್, ಒಳ್ಳೆ ರಿಸಲ್ಟ್ ಸಿಗಲಿಲ್ಲ ಅಂತ. ಏನಕ್ಕೆ ಅಂದರೆ ಅದನ್ನು ಸರಿಯಾಗಿ ಯೂಸ್ ಮಾಡಿದಾಗ ಅಷ್ಟೇ ಅಲ್ವಾ ನಿಮಗೆ ಒಳ್ಳೆ ರಿಸಲ್ಟ್ ಸಿಗೋಕ್ಕೆ ಸಾಧ್ಯ. ಸೊ ಹಾಗಾಗಿ ಅದರೆಲ್ಲಾದ್ರೂ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಎಂಡೋರ್ಗೂ ನೋಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಡಿಲೇ ಸ್ಪ್ರೇ ಯಾರಿಗೆ ಎರೆಕ್ಷನ್ ಪ್ರಾಬ್ಲಮ್ ಇರುತ್ತೆ, ಅಂದರೆ ನಿಮಿರುವಿಕೆ ಪ್ರಾಬ್ಲಮ್ ಇರುತ್ತೆ, ಮತ್ತು ಯಾರಿಗೆ ಬೇಗ ಶೀಘ್ರ ಸ್ಖಲನ, ವೀರ್ಯಸ್ಖಲನ ಆಗುತ್ತೆ, ಸೊ ಅಂಥವರು ಈ ವಯಾಗ್ರಾ ಟ್ಯಾಬ್ಲೆಟ್ ಎಲ್ಲ ತಗೊಳ್ಳೋದಕ್ಕೆ ಭಯ ಪಡುವಂಥವ್ರು ಈ ಒಂದು ಡಿಲೇ ಸ್ಪ್ರೇ ಮೊರೆ ಹೋಗ್ತಾರೆ. ಏನಕ್ಕೆ ವಯಾಗ್ರಾ ತಗೊಳಕ್ಕೆ ಭಯ ಅಂದರೆ, ಅದನ್ನು ನಮ್ಮ ದೇಹದೊಳಗಡೆ ತಗೊಳ್ಳೋದ್ರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗ್ಬೋದಾ, ಅದು ಇಂಟರ್ನಲ್ ಮೆಡಿಸಿನ್ ಟೈಪ್ ವರ್ಕ್ ಮಾಡುತ್ತೆ ಅಲ್ವಾ. ಸೊ ಹಾಗಾಗಿ ಸಪೋಸ್ ಗೊತ್ತಿಲ್ಲದೆ ತಗೊಂಡು ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋ ಭಯ ಇರುವಂಥವ್ರು ಈ ಒಂದು ಡಿಲೇ ಸ್ಪ್ರೇನ ಯೂಸ್ ಮಾಡ್ತಾರೆ. ಮತ್ತು ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ನಿಮಗೆ ಆ ಕ್ಷಣಕ್ಕೆ ಮಾತ್ರ ಇನ್ಸ್ಟೆಂಟ್ ಸೊಲ್ಯೂಷನ್ ಅಂತ ಹೇಳ್ತಾರಲ್ವ, ಸೊ ಅದಕ್ಕೆ ಮಾತ್ರ ಇದು ನಿಮಗೆ ಯೂಸ್ ಆಗುತ್ತೆ, ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಇನ್ನು ಇದನ್ನು ಯಾವಾಗ ಯೂಸ್ ಮಾಡಬೇಕು ಅಂದರೆ, ಇದನ್ನು ಯಾವಾಗಲೇ ನೀವು ಯೂಸ್ ಮಾಡೋದಾದರೆ ನೀವು ಎಲ್ಲ ಟೈಮಲ್ಲೂ ಸ್ಟ್ಯಾಂಡಿಂಗ್ ಪೊಸಿಷನಲ್ಲೇ ಇರಬೇಕು. ಕುತ್ಕೊಂಡು ಅಥವಾ ಮಲ್ಕೊಂಡು ನೀವು ಇದನ್ನು ಬಳಸೋದಕ್ಕೆ ಹೋಗಬೇಡಿ, ಯಾವಾಗಲೂ ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿರಬೇಕು. ಇನ್ನು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನೋಡೋದಾದರೆ, ಈಗ ಇದನ್ನು ನಿಮ್ಮ ಪೆನಿಸ್ ಅಂತ ತಗೊಳ್ಳೋದಾದರೆ ಇಲ್ಲಿ ಫೋರ್ ಸ್ಕಿನ್ ಇರುತ್ತೆ ಅಲ್ವಾ, ಆ ಒಂದು ಸ್ಕಿನ್ ಕೆಳಗಡೆ ಲೈಕ್ ಇದೆ. ಈಗ ನಿಮ್ಮ ಪೆನಿಸ್ ಅಂತ ಅಂದ್ಕೊಂಡ್ರೆ ಇಲ್ಲಿ ಕೆಳಗಡೆ ಇರುತ್ತಲ್ವಾ, ಸೊ ಈ ಏರಿಯಾಗೆ 2ರಿಂದ 3, ಹೈಯೆಸ್ಟ್ ಅಂದರೆ 4, ಇಷ್ಟು ಪಫ್ ಮಾತ್ರ ನೀವು ಅದನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಅಂದರೆ ಇಷ್ಟು ದೂರದಲ್ಲಿ ಇಟ್ಕೊಂಡು, ಇವಾಗ ನಾನು ಸ್ಪ್ರೇ ಮಾಡಿ ತೋರಿಸ್ತೀನಿ.
ಸೊ ಈ ಥರ ನೀವು ನಿಮ್ಮದು ಶಿಶ್ನದ ಕೆಳಗಡೆ ಭಾಗಕ್ಕೆ ಸ್ಪ್ರೇ ಮಾಡಬೇಕಾಗತ್ತೆ. ಅಂದರೆ ಫೋರ್ ಸ್ಕಿನ್ನಿಂದ ಒಂದು ಚೂರು ಹಿಂಭಾಗಕ್ಕೆ, ಓಕೆನಾ? ಸೊ ಇದನ್ನು ಯಾವಾಗಲೂ ನೀವು ನಿಂತ್ಕೊಂಡೇ ಸ್ಪ್ರೇ ಮಾಡಬೇಕಾಗತ್ತೆ, ಮಲ್ಕೊಂಡು ಕುತ್ಕೊಂಡು ಯೂಸ್ ಮಾಡಬಾರ್ದು. ಇನ್ನು ಇದನ್ನು ಯಾವಾಗ ಸ್ಪ್ರೇ ಮಾಡಬೇಕು ಅಂತ ನೋಡೋದಾದರೆ, ಇದನ್ನು ನೀವು ಸೆಕ್ಸ್ ಮಾಡೋದಕ್ಕಿಂತ ಮುಂಚೆ ಸ್ಪ್ರೇ ಮಾಡಿ, ಸ್ಪ್ರೇ ಮಾಡ್ಕೊಂಡು ಆದಮೇಲೆ ಫೋರ್ ಪ್ಲೇ ರೊಮ್ಯಾನ್ಸ್ ಅಂತ ಏನು ಹೇಳ್ತೀವಿ, ಸೊ ಆವಾಗ ಸ್ಟ್ಯಾಂಡ್ ಆಗುತ್ತೆ ಅಲ್ವಾ ನಿಮ್ಮದು ಪೆನಿಸು. ರೊಮ್ಯಾನ್ಸ್ ಅಥವಾ ಫೋರ್ ಪ್ಲೇ ಮಾಡಿ ಆದಮೇಲೆ ನಿಮ್ಮದು ಪೆನಿಸ್ ಸ್ಟ್ಯಾಂಡ್ ಆಗುತ್ತೆ ಅಲ್ವಾ, ಅಂಥ ಟೈಮಲ್ಲಿ ಇದನ್ನು ಒಂದು ಟಿಶ್ಯೂ ತೊಗೊಂಡು ವೈಪ್ ಮಾಡಿಬಿಡಿ. ಏನು ಸ್ಪ್ರೇ ಮಾಡ್ಕೊಂಡಿರ್ತೀರಲ್ವ ಅದನ್ನು. ಏನಕ್ಕಪ್ಪ ಅಂದರೆ ಕೆಲವೊಂದು ನಿಮ್ಮ ಪಾರ್ಟ್ನರ್ಗೆ ಇರಿಟೇಷನ್ ಆಗುವಂಥದ್ದು ಅಥವಾ ಏನಾದರೂ ಇನ್ಫೆಕ್ಷನ್ ಆಗುವಂಥದ್ದು, ಸೊ ಆ ಥರ ಆಗುತ್ತೆ. ಸೊ ಹಾಗಾಗಿ ಸ್ಪ್ರೇ ಮಾಡ್ಕೊಂಡಿರುವಂಥ ಇದನ್ನು ಈ ಭಾಗನ ನೀವು ಒಂದು ಟಿಶ್ಯೂ ಪೇಪರ್ ತೊಗೊಂಡು ವೈಪ್ ಮಾಡಬೇಕಾಗತ್ತೆ. ನಂತರ ನೀವು ಸೆಕ್ಸ್ ಮಾಡೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇನ್ನು ಇದು ನಿಮಗೆ ಸುಮಾರಷ್ಟು ಬ್ರ್ಯಾಂಡ್ಗಳಲ್ಲಿ ಸಿಗುತ್ತೆ. ಈ ಒಂದು ಡಿಲೇ ಸ್ಪ್ರೇ ಬಂದು ಎಲ್ಲ ಮೆಡಿಕಲಲ್ಲೂ ಆಲ್ಮೋಸ್ಟ್ ಅವೈಲಬಲ್ ಇರುತ್ತೆ ಅಂತ ಅನ್ಕೋತೀನಿ ನಾನು. ಸಪೋಸ್ ಸಿಗಲಿಲ್ಲ ಅಂದರೆ ನಿಮಗೆ ಆನ್ಲೈನಲ್ಲೂ ಸಿಗುತ್ತೆ. ವಯಾಗ್ರಾಗೆ ಕಂಪೇರ್ ಮಾಡಿದ್ರೆ, ಆ ಒಂದು ಟ್ಯಾಬ್ಲೆಟ್ಗೆ ಕಂಪೇರ್ ಮಾಡಿದ್ರೆ ಇದು ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ಅಂತಲೂ ಹೇಳ್ಬೋದು. ಈಗ ಅದು ಒಂದೊಂದು ಟ್ಯಾಬ್ಲೆಟ್ 300, 400, 500, 800ವರೆಗೂ ಸಹ ಇದೆ. ಬಟ್ ಇದು ನಿಮಗೆ ಒಂದು 200 ರೂಪಾಯಿ ಒಳಗಡೆ ನಿಮಗೆ ಈ ಒಂದು ಡಿಲೇ ಸ್ಪ್ರೇ ಸಿಗುತ್ತೆ. ಏನಪ್ಪ ಅಂದರೆ ಇದನ್ನೇ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರಿಂದ ಸೈಡ್ ಎಫೆಕ್ಟ್ಗಳು ಕೂಡ ನಿಮಗೂ ಆಗ್ಬೋದು, ನಿಮ್ಮ ಪಾರ್ಟ್ನರ್ಗೂ ಸಹ ಆಗ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.